ಕಣ್ಣಲ್ಲೂ ನೀನೇ ನೀನು, ಕಂಡಲ್ಲೂ ನೀನೇ ನೀನು, ಎಲ್ಲೆಲ್ಲೂ ನೀನೇ ಕಾಣುವೆ. ಕಣ್ಣಲ್ಲೂ ನೀನೇ ನೀನು, ಕಂಡಲ್ಲೂ ನೀನೇ ನೀನು, ಎಲ್ಲೆಲ್ಲೂ ನೀನೇ ಕಾಣುವೆ.
ಏಯ್! ಸಮುದ್ರಕ್ಕೆ ಇನ್ನೊಂದು ಹೆಸರೇ ಸಾಗರ. ಈ ಸಮುದ್ರನೊಂದಿಗೆ ಸೆಣಸಾಡಲು ಈ ಸಮಾಜದಲ್ಲಿ ಯಾವನಾರು ಸಿದ್ಧನಾದರೆ ಸೊಕ್ಕೇರಿ ಸಿಡಿದು ಎದ್ದು ಆಕ್ರೋಶದ ಸುಳಿಯನ್ನು ಸಿಲುಕಿಸಿ ಸಾವಿನ ಸನ್ಮಾರ್ಗವನ್ನು ತೋರಿಸಿ ಶವವನ್ನು ಸಾವಿನ ಶವವನ್ನು ಸಾಗರದ ತೀರಕ್ಕೆ ಕಳಿಸಿಕೊಡುವವನು ಸಮುದ್ರ. ಉಗ್ರದೇವ, ಲೇ ಸೊಕ್ಕಿನ ಸ್ವಾಣವೇ, ಸಕ್ಕರೆ ಗೊಂಬೆಡಿ ಏರಿ ಸಮುದ್ರದಲ್ಲಿ ಸಾಗಬೇಕೆಂದು ಕನಸು ಕಾಣುತ್ತಿರುವೆ ಆ ಸೋಳಿಯ ಮಗನೇ. ಅದು ನನಸಾಗಲಿ ಎಂದು ಬರೆದಿಟ್ಟುಕೊರಲೇ ಮಗನೇ. ಬಾ ಸತ್ಯ ಬಾ, ಹೇಳಿದ ಮಾತಿಗೆ ತಪ್ಪದ ವ್ಯಕ್ತಿ ಅಂದ್ರೆ ಅದು ನೀನೇ.
ನೋಡು ಸಮುದ್ರ, ನಂಗ ಹೊಗಳಿಕೆ ಮಾತಂದ್ರೆ ಇಷ್ಟ ಇಲ್ಲ. ಬೇಗ ಹೇಳು ನನ್ನ ಕರೆಸಿದ ವಿಷಯ.
ನೋಡು ಸತ್ಯ, ನೀ ಸಮಾಜ ಸೇವೆ ಅಧ್ಯಕ್ಷ ಶಾಂತಿಪುರ ಶಾಂತಿಪುರ ಸಂಕ್ರಮಣ ಆಸ್ತಿಯಲ್ಲಿ ಉಗ್ರದೇವ ಬಾರ್ ಕಟ್ಟಬೇಕೆಂದು ನಿರ್ಧಾರ ಮಾಡಿದ್ದಾನೆ. ನೀ ಅವನ ಆಸ್ತಿಯೆಲ್ಲ ನಮ್ಮ ಹೆಸರಿಗೆ ಬರೆಸಿಕೊಟ್ರೆ ಸಾಯವರೆಗೆ ಕುಳಿತುಕೊಂಡ್ರು ಸವಿದಷ್ಟು ಲಕ್ಷ್ಮಿ ಬಂಡಾಯನ್ನು ಮನೆಯಲ್ಲಿ ಹಾಕುತ್ತೇನೆ. ಏನಂತ?
ಲೇ ಸಮುದ್ರ, ನೀ ಕೊಡ್ತಿರುವ ಹಣ ಕೇವಲ ಈ ಸತ್ಯರಾಜನ ಎಕ್ಕಡದ ಸಮ ಆ ನಿನ್ನ ಹಣ.
ಲೇ ಸತ್ಯ,
ಲೇ ಸಮುದ್ರ, ಮರ್ಯಾದೆಯಿಂದ ಮಾತನಾಡು. ಇನ್ನೊಂದು ಸಲ ಲೇ ಅಂತ ನೋಡಿದರೆ ನನ್ನ ನಾಡಿಯನ್ನು ಕತ್ತರಿಸಿ ನರ ನಾಯಿಗಳಿಗೆ ಹಾಕಿಬಿಟ್ಟೆನಲ್ಲಿ. ಹುಷಾರ್.
ಹುಷಾರ್. ಲೇ ಸತ್ಯರಾಜ, ನಾ ಹೇಳಿದ ವಾದಕ್ಕೆ ನಾ ಹೇಳಿದ ವಾಕ್ಯಕ್ಕೆ ವಾದಿಸಿದ ಮನೆಗೆ ಹೋದರೆ ಸರಿ, ಇಲ್ಲವಾದರೆ ಈ ರಣರಂಗದಲ್ಲಿ ಈ ರಣರಂಗದಲ್ಲಿ ಶವವಾಗಿ ಬೀಳುವೆ. ಎತ್ತರ.
ಏ ಸಮುದ್ರ, ಶವವಾಗಲು ಈ ಸತ್ಯನ ಸಣ್ಣನಂತ ತಿಳ್ಕೊಂಡಿಯಾ? ಈ ಸರ್ದಾರ್ ಸಮರಕ್ಕೆ ಸಿಡಿದೆದ್ದು ಸಿದ್ಧರಾಗಿ ನಿಂತರೆ ನಿಮ್ಮಂತ ದುಷ್ಟ ರಾಕ್ಷಸನ ಸಂಹರಿಸದೆ ನನ್ನ ಅಚಲ ನಿರ್ಧಾರ.
ಸಂಹಾರ. ಲೇ ಸತ್ಯ, ಸಂಹಾರ ಮಾಡುತ್ತೇನೆಂದು ಅದೆಷ್ಟೋ ಸರ್ದಾರರು, ನಿಮ್ಮಂತ ಸೂರ ಸರ್ದಾರರು ಸರ್ವನಾಶ ಮಾಡುತ್ತಾನೆ ಈ ಸಮುದ್ರ. ನಾ ಹೇಳಿದ ಮಾತಿಗೆ ಬಂದ ದಾರಿಗೆ ಸುಂಕವಿಲ್ಲ ಎಂದು ಹೊರಟು ಹೋಗು ಇಲ್ಲಿಂದ. ಎಲ್ಲವಾದರೆ
ಎಲ್ಲವಾದರೆ ಏನು ಮಾಡ್ತಿಲೇ?
ಲೇ ಸತ್ಯ, ಲೇ ಎಂದು ನನಗೆ ಉತ್ತರಿಸಿದರೆ ಸತ್ತಿರದ ಸುಡುಗಾಡು ಸೇರುವುದೇ ಸಮುದ್ರನ ಕೈಯಲ್ಲಿ.
ಸರ್ಪ ಎಂಬ ಸೋನ ನೀನಾದರೆ ಗಂಡು ಗರುಡಂತೆ ಗರಿಬಿಚ್ಚಿ ಗಗನಕ್ಕೆ ಹಾರಿ ನನ್ನ ಗಾಢವಾದ ಘಟವನ್ನು ಉರುಳಿಸಿ ಹರಿಶ್ಚಂದ್ರ ಹರಿಶ್ಚಂದ್ರ ಘಾಟಕ್ಕೆ ಹೊತ್ತೊಯ್ಯನು ಈ ಗಂಡನೆಯ ಗರುಡ.
ಗಂಡೆದೆಯ ಗರುಡ. ಲೇ ಗರುಡ, ನಿನ್ನಂತ ಗಂಡದೆಯ ಗರುಡಗಳ ಗುಂಡಿಗೆಗೆ ಗುಂಡಿಟ್ಟಿದ್ದಾನೆ ಈ ಗಂಡುಳ ಗಜಪತಿ ಗಂಡ. ನೀ ಗಂಡು ನೀನೇ ಎಂದು ನಿಗರಾಡಿದರೆ ಭೂಲೋಕದಿಂದ ಪರಲೋಕಕ್ಕೆ ನಿನ್ನ ಉಸಿರು ಹೋಗುವುದು ಖಂಡಿತ.
ಲೇ ಸಮುದ್ರ, ಸಮರ ಸಿಂಹನೆಂದ ಹೆಸರುವಾದ ಈ ಆದ ಈ ಸತ್ಯರಾಜನ ಉಸಿರು ಪರಲೋಕಕ್ಕೆ ಕಳಿಸುವಟ್ಟು ಪೌರುಷ ನಿನ್ನಲ್ಲಿದ್ದರೆ ನಿನ್ನ ಗಂಡಸ್ತನಕ್ಕೆ ಸವಾಲ್ ಸರ್ವೆ.
ನಿನ್ನಲ್ಲಿ ಗಂಡಸ್ತನ ಇದ್ದರೆ ಒಂದೇ ಒಂದು ಸರಿ ನನ್ನ ದೇಹದ ರೋಮ ಅಲ್ಲಾಡಿಸಲೇ ನೋಡ್ತೇನೆ. ಆದರೆ ಇದೇ ಅವಕಾಶ ನೀನು ನನಗೆ ಕೊಟ್ಟರೆ ಅರಕ್ಷಣದಲ್ಲಿ ನಿನ್ನನ್ನು ಚಿರಚ್ಛೇದನ ಕೈದು ಚಿರ ನೆತ್ರಿಗೆ ಜಾರಿಸದಿದ್ದರೆ ಮುತ್ತೈದರ ಮೈದುನ ನಾನಾಗಿ ಈ ಸಮಾಜದಲ್ಲಿ ಸೇರಿಟ್ಟ ಸತ್ಯ ಹರಿಶ್ಚಂದ್ರ ಬಿರುದ ಪಡೆಯದಿದ್ದರೆ ನನ್ನ ಹೆಸರು ಸೂರ್ಯ ಸರ್ದಾರ್ ಸತ್ಯರಾಜನೇ ಅಲ್ಲ. ನಿನ್ನ ಇದನ್ನು ನಿನ್ನ ದೇಹದಲ್ಲಿ ಪ್ರಾಣದ ಉಸಿರಿಗೂ ನೆನಪಿಟ್ಟುಕ ನೋಡಿ. ಬರ್ತೇನೆ, ಬಂದೇ ಬರ್ತೇನೆ.
ಸೇಡಿಟ್ಟ ಸತ್ಯ ಹರಿಚಂದ್ರ, ಸೇಡಿಟ್ಟ ಸತ್ಯ ಹರಿಚಂದ್ರ, ಲೇ ಸತ್ಯ, ದೀಪ ಆರುವ ಮುನ್ನ ಅತಿ ಹೆಚ್ಚು ಪ್ರಕಾಶ ತೋರಿ ಆರಿದಂತೆ ನಿನಗೆ ಸಾವು ಸಮೀಪಿಸಿದಾಗ ಸಿಕ್ಕಂತ ಸೊಕ್ಕಿನಿಂದ ಹಾರಾಡಿದ್ಯಾ ಸೋಳೆಯ ಮಗನೇ. ಲೇ ಸತ್ಯ, ಸುಮ್ಮನಿದ್ದ ಗಡಸರ್ಪವನ್ನು ಕೆಣಕಿ ಅರ್ಗಾಯ ಮಾಡಿದೀಯಾ? ಸೇಡಿಟ್ಟ ಸರ್ಪ ತನ್ನ ಶತ್ರುಗಳಿಗಾಗಿ ಹನ್ನೆರಡು ವರ್ಷ ಕಾದು ಕುಳಿತಿರ್ತದೆ. ಈ ನರ ಸರ್ಪ ಒಂದೇ ವರ್ಷದಲ್ಲಿ ಹೊಂಚು ಹಾಕಿ ತನ್ನ ಇಚ್ಛೆಯಂತೆ ಕಚ್ಚಿಕೊಳ್ಳುವುದು ಖಚಿತ.
Yamaha.
ಲೇ ಸತ್ಯ, ನೀನು ತಿಳಿದಿರಬೇಕು ಕೊಂಡಿರ್ಬೇಕು ಇದು ಹೂ ಎಂದು. ಇದು ಈಗ ಹಠ ತೊಟ್ಟ ನಿತ್ತ ಸಾವು. ನೀನೇ ನಿನ್ನ ಕೈಯಾರಿ ತೋಡಿಕೊಂಡಿಲೇ ನಿನ್ನ ಗೋರಿಯನ್ನು. ಏಯ್! <laughs>